ನನ್ನ ಹೆಸರು ಹರ್ಷಿತ್ ಈಶ್ವರ್ ಕಿಂಗಿ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದಿನ ಸಚೇತನ ಕಾರ್ಯಕ್ರಮದಲ್ಲಿ ನಮಗೆ ಸಿಕ್ಕ ವಿಷಯ ಕನ್ನಂಬಾಡಿ ಅಣೆಕಟ್ಟು. ಕನ್ನಂಬಾಡಿ ಅಣೆಕಟ್ಟಿನ ಬಗ್ಗೆ ನಮ್ಮ ಸ್ನೇಹಿತರು ತಿಳಿಸಿಕೊಡುತ್ತಾರೆ, ಬನ್ನಿ ನೋಡೋಣ.
ಅಣೆಕಟ್ಟು ಎಂದರೆ ನದಿಗಳಿಗೆ ಅಡ್ಡಲಾಗಿ ಕಟ್ಟಿರುವ ಸೇತುವೆಗಳನ್ನು ಅಣೆಕಟ್ಟು ಎನ್ನುವರು. ಕನ್ನಂಬಾಡಿ ಅಣೆಕಟ್ಟು ಎಂದರೆ ಕೃಷ್ಣಸಾಗರ ಅಣೆಕಟ್ಟು. ಇದನ್ನು 1911ರಲ್ಲಿ ನಿರ್ಮಾಣ ಆರಂಭಿಸಿ 1932ರಲ್ಲಿ ಪೂರ್ಣಗೊಳಿಸಲಾಯಿತು. ಇದನ್ನು ಸ್ಥಳೀಯವಾಗಿ ಕನ್ನಂಬಾಡಿ ಅಣೆಕಟ್ಟು ಎಂದು ಕರೆಯುತ್ತಾರೆ, ಏಕೆಂದರೆ ಇದು ಕನ್ನಂಬಾಡಿ ಎಂಬ ಪಟ್ಟಣದ ಬಳಿ ನಿರ್ಮಿಸಲಾಗಿದೆ.
ಕನ್ನಂಬಾಡಿ ಅಣೆಕಟ್ಟಿನ ಸೃಷ್ಟಿಕರ್ತರು. ಈ ಅಣೆಕಟ್ಟನ್ನು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಮಾರ್ಗದರ್ಶನದಲ್ಲಿ ನಿರ್ಮಿಸಲಾಯಿತು. ಆದರೂ ಯೋಜನೆಯಲ್ಲಿ ಇತರರು ಕೊಡುಗೆ ನೀಡಿದ್ದಾರೆ. ದಿವಾನರಾದ ಮಿರ್ಜಾ ಇಸ್ಮಾಯಿಲ್ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು ಆದರೂ ಸಹ ಪ್ರಮುಖ ಪಾತ್ರ ವಹಿಸಿದ್ದಾರೆ.
ಕನ್ನಂಬಾಡಿ ಅಣೆಕಟ್ಟಿನ ಪ್ರಮುಖ ಅಂಶಗಳು.
ಸಿದಾಡಿ.
ಕನ್ನಂಬಾಡಿ ಅಣೆಕಟ್ಟಿನ ಪ್ರಮುಖ ಅಂಶಗಳು: ಕಾವೇರಿ, ಹೇಮಾವತಿ ಮತ್ತು ಲಕ್ಷ್ಮಣ ತೀರ್ಥ ನದಿಗಳು ಈ ಅಣೆಕಟ್ಟಿನ ಬಳಿ ಸೇರುತ್ತವೆ. ಇದು ಕೇವಲ ಅಣೆಕಟ್ಟು ಮಾತ್ರವಲ್ಲ, ಪಕ್ಕದಲ್ಲಿರುವ ಬೃಂದಾವನ ಉದ್ಯಾನವೂ ಒಂದು ಪ್ರಮುಖ ಪ್ರವಾಸಿ ಸ್ಥಳವಾಗಿದೆ. ಈ ಅಣೆಕಟ್ಟು ಮೈಸೂರು ಮತ್ತು ಮಂಡ್ಯ ಜಿಲ್ಲೆಗಳಿಗೆ ಜೀವನಾಡಿಯಾಗಿದೆ.
ಸರಿಯಾಗಿ.
ನೀರಾವರಿ ಯೋಜನೆ. ಉತ್ತರ ದಡದ ಮೇಲ್ಮಟ್ಟದ ನಾಲೆಗೆ ಜಲಾಶಯದಿಂದ ನೀರು ಹರಿಯಬಿಡಲು ನದಿ ಮಟ್ಟದಿಂದ 60 ಅಡಿ ಎತ್ತರದಲ್ಲಿ 6 ಅಡಿ ಅಗಲ, 12 ಅಡಿ ಎತ್ತರವುಳ್ಳ 3 ತೂಬುಗಳನ್ನು ಅಳವಡಿಸಲಾಗಿದ್ದು, 1.20 ಲಕ್ಷ ಎಕರೆ ಕೃಷಿ ಭೂಮಿಗೆ ನೀರುಣಿಸುವಂತೆ ಯೋಜಿಸಲಾಗಿದ್ದು, ಈಗ ಅದರ ವಿಸ್ತಾರ ಹೆಚ್ಚಿದೆ. ಕೆಆರ್ಎಸ್ ಅಚ್ಚುಕಟ್ಟು ಪ್ರದೇಶದಲ್ಲೇ ದೊಡ್ಡದಾದ, ಆರಂಭದಲ್ಲಿ ಆರ್ವಿನ್ ನಾಲೆ ಎಂದು ಕರೆಯಲಾಗುತ್ತಿದ್ದ ಈ ನಾಲೆಗೆ ನಂತರ ವಿಶ್ವೇಶ್ವರಯ್ಯ ನಾಲೆ ಎಂದು ನಾಮಕರಣ ಮಾಡಲಾಗಿದೆ. ದಿವಾನ್ ಬಹದ್ದೂರ್ KR Seshacharya ಈ ನಾಲೆಯ ಯೋಜನೆ ರೂಪಿಸಿದ್ದು, ಮಂಡ್ಯ ಜಿಲ್ಲೆಯ ಮಂಡ್ಯ, ಮದ್ದೂರು, ಮಳವಳ್ಳಿ ಮತ್ತು ಶ್ರೀರಂಗಪಟ್ಟಣ ತಾಲೂಕಿನ ಕೃಷಿ ಭೂಮಿಗೆ ನೀರುಣಿಸುತ್ತದೆ. ಅಣೆಕಟ್ಟು ನಿರ್ಮಾಣಕ್ಕೆ 25 ಕೋಟಿ ಹಾಗೂ ಬಲದಂಡೆ ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು ಎಡದಂಡೆ ನಾಲಾ ಕಾಮಗಾರಿಗಳಿಗೆ ಒಟ್ಟು ರೂಪಾಯಿ 1.6 ಕೋಟಿ ಹಣವನ್ನು ಮೈಸೂರು ಸರ್ಕಾರ ಖರ್ಚು ಮಾಡಿದೆ. ಧನ್ಯವಾದಗಳು.